ಶಿಕ್ಷಣಾಧಿಕಾರಿ ಎಂ,ಚನ್ನಬಸಪ್ಪನವರ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ, ಶಾಸಕ ಗವಿಯಪ್ಪರಿಂದ ಸನ್ಮಾನ. ಹೊಸಪೇಟೆ ಕಳೆದ ಎರಡು ವರ್ಷಗಳಲ್ಲಿ ಬಿಇಒ ಚನ್ನಬಸಪ್ಪನವರನ್ನು ಹತ್ತಿರದಿಂದ ನೋಡಿದ್ದೇನೆ. ಅವರ ಸರಳ ವ್ಯಕ್ತಿತ್ವ, ಕೆಲಸದಲ್ಲಿ ಇರುವ ಬದ್ಧತೆ, ಏನೇ ಹೇಳಲಿ ತಕ್ಷಣ ಸ್ಪಂದಿಸುವ ಮನೋಭಾವ ಅವರದ್ದು. ಶಿಕ್ಷಣ ಇಲಾಖೆಯಲ್ಲಿ ಎರಡು ವರ್ಷದಲ್ಲಿ ನಮ್ಮ ಗುರಿ ಮುಟ್ಟುತ್ತೇವೆಯೋ ಇಲ್ಲವೋ ಅಂದುಕೊಂಡಿದ್ದೆ, ಆದರೆ ಗುರಿ ಸಾಧಿಸಿದೆವು. ಅವರನ್ನ ಬಿಟ್ಟುಕೊಡಲು ಮನಸ್ಸು ಬರುತ್ತಿಲ್ಲ. ಇನ್ನು ಮುಂದೆ ಅವರು ನಿವೃತ್ತಿಯಾದರೂ ಅವರ ಸಲಹೆ ಸೂಚನೆ ಪಡೆಯುತ್ತೇವೆ ಎಂದು ಶಾಸಕ ಎಚ್ ಆರ್ ಗವಿಯಪ್ಪ ಹೇಳಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ,ಚನ್ನಬಸಪ್ಪನವರ ವಯೋನಿವೃತ್ತಿ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸಿ ಮಾತನಾಡಿದರು. ಎಂ ಚನ್ನಬಸಪ್ಪನವರು ಒಂದೆಡೆ ನಿವೃತ್ತಿಯಾದ ಖುಷಿಯಾದರೆ ಇನ್ನೊಂದೆಡೆ ಇಂಥ ಒಬ್ಬ ಒಳ್ಳೆಯ ಅಧಿಕಾರಿಯನ್ನು ಕಳೆದುಕೊಳ್ಳುತ್ತಿದ್ದೇವೆಲ್ಲ ಎಂಬ ಚಿಂತೆಯಾಗುತ್ತಿದೆ. ಇಲಾಖೆಯಲ್ಲಿ ಇಂಥ ದಕ್ಷ ಅಧಿಕಾರಿಗಳು ಇದ್ದರೆ ಯಾವುದೇ ಸಮಸ್ಯೆಯನ್ನ ಪರಿಹರಿಸಲು ಸಾಧ್ಯವಾಗುತ್ತದೆ. ಅವರು ನಿವೃತ್ತಿಯಾದರೂ ಅವರನ್ನ ನಾವು ಬಿಡಂಗಿಲ್ಲ. ಅವರ ಸಲಹೆ ಸೂಚನೆಯನ್ನು ಮುಂದೆಯೂ ಪಡೆಯುತ್ತೇವೆ ಎಂದರು. ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಮಾತನಾಡಿ, ಸಹಜವಾಗಿ ಎಲ್ಲರೂ ನಿವೃತ್ತಿಯಾಗುತ್ತೇವೆ, ಆದರೆ ಹೇಗೆ ಆಗುತ್ತೇವೆ ಎನ್ನುವುದು ಮುಖ್ಯ. ಇವರ ಸರಳ ಸಜ್ಜನಿಕೆಯ ಗುಣ, ಪರಿಶ್ರಮ ಗುರುತಿಸಿ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿರುವುದನ್ನು ನೋಡಿದರೆ ಅವರ ಜನಪ್ರಿಯತೆ ಎಷ್ಟಿದೆ ಅಂತ ಖುಷಿಯಾಗುತ್ತಿದೆ. ಬಯಲುವೆದ್ಗೇರಿಯಲ್ಲಿ ಶಾಲೆ ದೇವಸ್ಥಾನದಲ್ಲಿ ನಡೆಯುತ್ತಿದ್ದಾಗ ಊರ ಜನರ ಮನವೊಲಿಸಿ ಒಂದೇ ದಿನದಲ್ಲಿ ಶಾಲೆ ಶಿಫ್ಟ್ ಮಾಡಿಸಿದ್ದು, ತಾಲೂಕಿನಲ್ಲಿ ನೂರ ಐವತ್ತು ಶಾಲೆಗಳನ್ನು ಶಾಸಕರ ಸಹಕಾರದಿಂದ ರಿಪೇರಿ ಮಾಡಿಸಿದ್ದರು. ಇವರ ಇಚ್ಛಾಶಕ್ತಿಯಿಂದಾಗಿ ಶಾಸಕ ಗವಿಯಪ್ಪನವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದರು. ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಹರಿಬಾಬು ಬಿಎಲ್ ಮಾತನಾಡಿ, ನಮ್ಮ ಹಾಗೂ ಚನ್ನಬಸಪ್ಪನವರ ನಡುವೆ ಕಡಿಮೆ ಅವಧಿಯಲ್ಲೂ ಉತ್ತಮ ಬಾಂಧವ್ಯ ಇತ್ತು. ಶಾಲೆಗೆ ರಜೆ ಕೊಡುವ ವಿಚಾರದಲ್ಲಿ ಅವರು ತೆಗೆದುಕೊಂಡ ನಿರ್ಧಾರ ನಿಜಕ್ಕೂ ನಮಗೆ ಖುಷಿ ತಂದಿತ್ತು. ಇವರ ಕಾರ್ಯಕ್ಷಮತೆಗೆ ಇಲ್ಲಿ ಸೇರಿರುವ ಜನಸಂಖ್ಯೆ ನೋಡಿದರೆ ಇವರ ಸೇವೆ ಇಲಾಖೆಗೆ ಎಷ್ಟು ಅಗತ್ಯವಿತ್ತು ಎಂದು ತಿಳಿಯುತ್ತದೆ ಎಂದು ಶ್ಲಾಘಿಸಿದರು. ಡಿಡಿಪಿಐ ವೆಂಕಟೇಶ್ ರಾಮಚಂದ್ರ, ವಾಡಾ ಆಯುಕ್ತ ಎಲ್ ಡಿ ಜೋಶಿ, ಬಿಇಒಗಳಾದ ಮೈಲೇಶ್ ಬೇವೂರು, ಪದ್ಮನಾಭ ಕರಣಂ, ಸುರೀಧರಂ ಕಾಂಬ್ಳೆ, ಸುನಂದಮ್ಮ ಹಾಗೂ ಬಿಸಿಯೂಟ ಅಧಿಕಾರಿ ಶೇಖರಪ್ಪ ಹೊರಪೇಟೆಯವರು ಎಂ ಚನ್ನಬಸಪ್ಪನವರ ಸೇವೆಯ ಕುರಿತು ಗುಣಗಾನ ಮಾಡಿದರು. ಬಳಿಕ ಎಲ್ಲರಿಂದ ಸನ್ಮಾನ ಸ್ವೀಕರಿಸಿದ ಎಂ ಚನ್ನಬಸಪ್ಪನವರು ಹಿರಿಯ ಅಧಿಕಾರಿಗಳಿಗೆ, ಇಲಾಖೆಯ ಮೇಲಧಿಕಾರಿಗಳಿಗೆ, ಸಮಕಾಲೀನವರಿಗೆ, ಹಿತೈಷಿಗಳಿಗೆ, ಅಭಿಮಾನಿಗಳಿಗೆ, ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಡಾ ಅಧ್ಯಕ್ಷ ಇಮಾಮ್ ನಿಯಾಜಿ, ಮುಖಂಡರಾದ ಅಂಜನಪ್ಪ, ನಾಗೇನಹಳ್ಳಿ ಬಸವರಾಜ್, ರಾಮಚಂದ್ರಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶಿಕ್ಷಕರಾದ ನಾಗರಾಜ ಮೋಟಗಿ, ಮಲ್ಲಯ್ಯ ಕಾರ್ಯಕ್ರಮ ನಿರ್ವಹಿಸಿದರು.